ನಿಮ್ಮೆಲ್ರಿಗೂ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದರೆ ಏನಂತ ಗೊತ್ತಿರುತ್ತೆ, ಆದರೆ ಕ್ಯಾಂಡಲ್ ಲೈಟ್ ಸ್ಟ್ರೀಟ್ ಅಂದರೆ ಏನಂತ ಗೊತ್ತಾ? ಹಲೋ ಎವ್ರಿವನ್, ನಮ್ಮ ಗ್ಯಾಂಗಲ್ಲಂತೂ ವೀಕೆಂಡ್ಸ್ ಮನೇಲಿರೋದಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ಅದಕ್ಕೆ ನಾವೆಲ್ಲರೂ ರೆಡಿಯಾಗಿ ಮಾಲ್ಟಾದಲ್ಲಿರೋ ಬಿರ್ಗು ಅನ್ನೋ ಏರಿಯಾದಲ್ಲಿ ಕ್ಯಾಂಡಲ್ ಲೈಟ್ ಫೆಸ್ಟಿವಲ್ ನಡೀತಾ ಇದೆ. ಅದನ್ನ ವಿಟ್ನೆಸ್ ಮಾಡೋದಕ್ಕೆ ನಾವೆಲ್ಲರೂ ಹೊರಟಿದ್ದೀವಿ. ಈ ವರ್ಷ ನಡೆದಿದ್ದ ಕ್ಯಾಂಡಲ್ ಲೈಟ್ ಫೆಸ್ಟಿವಲ್ ಅಲ್ಲಿ ಆಲ್ಮೋಸ್ಟ್ 20,000 ಕ್ಯಾಂಡಲ್ಸ್ನ ಹಚ್ಚಿದ್ರು. ಇವತ್ತು ಬಿರ್ಗೂಲಿರೋ ಎಲ್ಲ ಸ್ಟ್ರೀಟ್ ಲೈಟ್ಸು ಮತ್ತೆ ಹೋಟೆಲಲ್ಲಿರೋ ಎಲ್ಲ ಲೈಟ್ಸು, ಅಷ್ಟೇ ಯಾಕೆ ಮನೆಯಲ್ಲೂ ಕೂಡ ಎಲ್ಲ ಲೈಟ್ಸ್ನ ಆಫ್ ಮಾಡಿರ್ತಾರೆ. ಈ ಸ್ಟ್ರೀಟ್ ಮತ್ತೆ ದೀಪಗಳನ್ನೆಲ್ಲ ನೋಡಿ ನನ್ಗಂತೂ ನಾವು ಸೆಲೆಬ್ರೇಟ್ ಮಾಡೋ ದೀಪಾವಳಿ ಹಬ್ಬನೇ ನೆನಪಾಗ್ತಾ ಇತ್ತು. ನಾವು ಕೂಡ ಇದೇ ತರ ಅಲ್ವಾ ಸೆಲೆಬ್ರೇಟ್ ಮಾಡೋದು? ಇದೇ ಸ್ಟ್ರೀಟ್ ಅಲ್ಲಿ ಮಾಲ್ಟಾದ ಫೇಮಸ್ ಸ್ವೀಟ್ಸ್ನ ಕೂಡ ಅವರು ಸೇಲ್ ಮಾಡ್ತಾ ಇದ್ರು. ಇದೆಲ್ಲದ್ರ ಮಧ್ಯ ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಈ ನಾಯಿ ಮರಿ ಎಷ್ಟು ಚೆನ್ನಾಗಿ ಹೋಗೋ ಬರೋರ್ನೆಲ್ಲ ನೋಡ್ಕೊಂಡು ಕೂತಿತ್ತು. ನಾಯಿ ಮರಿನ ನೋಡ್ಕೊಂಡು ಮುಂದೆ ಬಂದು ಈ ತರ ಫೋಟೋಸ್ ತಕ್ಕೊಂಡು ಮತ್ತೆ ಮುಂದೆ ಚರ್ಚಲ್ಲಿ ಕ್ಯಾಂಡಲ್ನ ಲೈಟ್ ಮಾಡಿ, ಇಲ್ಲೇ ಎಷ್ಟೊಂದ್ ಕಡೆ ಲೈವ್ ಮ್ಯೂಸಿಕ್ ಕೂಡ ಇತ್ತು, ಅದನ್ನು ಕೂಡ ನೋಡೋಣ ಅಂತ ಹೊರಟ್ವಿ. ಲೈವ್ ಮ್ಯೂಸಿಕ್ನೆಲ್ಲ ಮುಗಿಸ್ಕೊಂಡು ಮುಂದೆ ಬಂದು ಈ ವ್ಯೂನ ನೋಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಎಲ್ಲರೂ ಮನೆಗೆ ಹೊರಟ್ವಿ.